ಅಮ್ಮ ತಾಯಿ ದುರ್ಗಾ ಮಾತಾ, ನಿನ್ನ ಆಶೀರ್ವಾದ ಹಾರೈಕೆ ಸದಾಕಾಲ ಯಾವತ್ತು ಈ ನಿನ್ನ ಮಗಳ ಮೇಲೆ ಇರಲಿ ಅಂತ ಭಕ್ತಿಯಿಂದ ಸೆರಗೊಡ್ಡಿ ಕೇಳ್ಕೊಳ್ತೀನಿ ತಾಯಿ. ನಾನೇನೋ ಶ್ರೀಮಂತಿಕೆ ಬೇಕು, ವಜ್ರ ವೈಡೂರ್ಯಗಳ ಆಸ್ತಿ ಬೇಕು, ನಾನು ರಾಣಿ ತರ ಮೆರಿಬೇಕಂತ ನಿನ್ನ ಹತ್ರ ಹೆಚ್ಚಿಗೆ ಏನು ವರವನ್ನ ಕೇಳಲಾರೆ. ನಂದು ಪುಟ್ಟ ಮನೆ. ಈ ಮನೆಯಲ್ಲಿ ನಾನು, ನನ್ನಣ್ಣ, ನನ್ನ ಮುದ್ದಿನ ಅಪ್ಪ, ಇಷ್ಟೇ ನನ್ನ ಪ್ರಪಂಚ. ಈ ಜಗತ್ತಲ್ಲಿ ಇವರಿಬ್ರು ನನ್ನೆರಡು ಕಣ್ಣುಗಳಿದ್ದಂತೆ. ಇವರನ್ನ ಹೊರತುಪಡಿಸಿ ನನಗೆ ಬೇರೆ ಜಗತ್ತೇ ಇಲ್ಲ ತಾಯಿ. ಒಟ್ಟಲ್ಲಿ ನಿಜ ಹೇಳ್ಬೇಕಂದ್ರೆ ಮುಂಬರುವ ಕಷ್ಟಗಳನ್ನ ನನಗೆ ಕೊಡ್ಲೇಬೇಡ ಅಂತ ನಾನೇನು ನಿನ್ನ ಹತ್ರ ಕೇಳ್ತಾ ಇಲ್ಲ. ಮುಂದೆ ಎಂಥದ್ದೇ ಕಷ್ಟಗಳು ಬಂದರೂ ಕೂಡ ಅದನ್ನ ದಿಟ್ಟತನವಾಗಿ ಎದುರಿಸಿ ನಿಲ್ಲುವಂತ ಶಕ್ತಿ ಸಾಮರ್ಥ್ಯಗಳನ್ನ ಕೊಟ್ಟು ಕಾಪಾಡು ಅಂತ ನಿನ್ನ ಹತ್ರ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ವರ್ಷ ಪೂರ್ತಿ ನೀನು ಬೇಡಿಕೊಳ್ಳುತ್ತಿರುವ ಈ ದೇವರು ದಿನವಿಡೀ ಕೂಳಿಗಾಗಿ ಒಪ್ಪತ್ತಿನ ತುತ್ತನ್ನಾದರೂ ಕರುಣಿಸಿದಾನೇನಮ್ಮ? ಗೊತ್ತು, ದೈವ ಶಕ್ತಿ ಎಂಬುದು ನಮ್ಮ ಇಷ್ಟಾರ್ಥವನ್ನು ಪೂರೈಸಿಕೊಳ್ಳೋಕೆ ನಾವು ಬೇಡ್ಕೊಳ್ಳೋದಷ್ಟೇ. ಆದರೂ ಆ ದೇವರಲ್ಲಿ ಏನಂತ ಸೆರಗೊಡ್ಡಿ ಬೇಡಿಕೊಂಡೆ ಅಮ್ಮ?
ನೂರಾರು ಕುಟುಂಬಗಳಿಗೆ ಅನ್ನವನ್ನ ಇಟ್ಟು ಆ ಕುಟುಂಬಗಳ ಜೀವನ ನಡೆಸೋದಕ್ಕೆ ದಾರಿ ದೀಪವಾಗಿ ಬಂದಂಥ ಈ ನನ್ನ ತಂದೆ ಅವರಿಗೆ ಆ ಹಿಂದೆ ನಡೆದಿರ್ತಕ್ಕಂಥ ವೈಭವದ ದಿನಗಳನ್ನ ಮತ್ತೆ ಮತ್ತೆ ಮರುಕಳಿಸಿಕೊಡು ತಾಯಿ ಶ್ರೀ ದುರ್ಗಾ ದೇವಿ ಅಂತ ಭಕ್ತಿಯಿಂದ ವರವನ್ನ ಕೇಳ್ತಾ ಇದ್ದೆ ಅಪ್ಪ ನಾನು.
ಮಗಳೇ, ಕಾಲಚಕ್ರದಲ್ಲಿ ಬದಲಾಗದು ಅಂದ್ರೆ ಆ ಸಾವಂದೇ. ಶ್ರೀಮಂತನಿರಲಿ ಬಡವನಿರಲಿ, ಕತ್ತಲಲ್ಲಿ ನಮ್ಮ ನಮ್ಮ ಪ್ರತಿಬಿಂಬವೇ ನಮ್ಮ ಹಿಂದೆ ಬರದೇ ಇರುವಾಗ, ಕಾಲ ಎಂಬುದು ಕೂಡಿ ಬಂದಾಗ ಕರ್ಮವೆಂಬುದು ಕಚ್ಚಲೇಬೇಕಮ್ಮ, ಕಚ್ಚಲೇಬೇಕು.
ಅಪ್ಪ, ಕರ್ಮವೇ ಇಲ್ಲ, ಕಷ್ಟಗಳೇ ಇಲ್ಲ ಅಂದ ಮೇಲೆ ಕರ್ಮ ನಮ್ಮನ್ನೇಕಪ್ಪ ಕಾಡಬೇಕು? ನಾ ನಿಜ ಹೇಳ, ರಾಜ ಪಟ್ಟದಿಂದ ದಾಸ ಪಟ್ಟಕ್ಕೆ ಇಳಿದವರು ನೀವು. ನೂರಾರು ಬಡ ಕುಟುಂಬಗಳಿಗೆ ಅನ್ನಕ್ಕೆ ದಾರಿ ಮಾಡಿಕೊಟ್ಟವ್ರು ನೀವು. ರಾಜನಾಗಿ ಮೆರೆದವರು ದಾಸ ಪಟ್ಟೆಗೆ ಇಳಿದ್ರೂ ಕೂಡ ಅದೇ ಗತ್ತು, ಅದೇ ಹೆಮ್ಮೆ, ಅದೇ ವಾತ್ಸಲ್ಯ. ಏನಪ್ಪ, ಏನಪ್ಪ ಇದೆಲ್ಲ? ನಿಜ ಹೇಳು, ದುಃಖವೆಂಬುದನ್ನ ಹೆಪ್ಪುಗಟ್ಟಿಸಿ ಅದಾವ ಜಾಗದಲ್ಲಿ ಇಟ್ಟಿದ್ದೀರಂತ ಈ ಮಗಳನ್ನ ಹತ್ರ ಹೇಳ್ತೀಯಪ್ಪ?
ಮಗಳೇ, ಸಾವುಕಾರ ಪಾಲಿಗೆ ಶ್ರೀಮಂತಿಕೆ ಎನ್ನುವುದು ಸೊಗಾದ್ರೆ ಬಡತನವೇ ಸೋಗಮ್ಮ. ಅಂಥದ್ರಲ್ಲಿ ನಿನಗೆ ಗೊತ್ತೇ ಇದೆಯಲ್ಲ, ಕಾಲವೊಂದರಲ್ಲಿ ಆಳಿದಂತ ಹರಿಶ್ಚಂದ್ರ, ನಳರಂತ ಮಹಾರಾಜರೇ ಎಲ್ಲವನ್ನು ಸೋಕಿ ಕಳಂಕವನ್ನೇ ತಂದುಕೊಂಡಿಲ್ಲ. ಅಷ್ಟೇ ಯಾಕೆ, ಗಾಂಧೀಜಿ, ಚೆನ್ನಮ್ಮನಂಥವ್ರು ಬವರಿ ಹೋದರೆ ಹೊರತು ಯಾವತ್ತೂ ಸಾವನ್ನು ಅಂಜಿದವರಲ್ಲ. ಅಂಥವರ ಪದವನ್ನು ವಿಚಾರಿಸಿ ಬೆಳೆದವನಮ್ಮ ನಾನು, ಬೆಳೆದವನು.
ಅಪ್ಪ, ನಿಜ ಹೇಳ, ನಿನ್ನ ರಕ್ತದ ಹುಟ್ಟಿರೋದು ನನ್ನ ಹೆಮ್ಮೆ. ನಿನ್ನಂಥ ತಂದೆಯನ್ನ ಆ ದೇವರ ಕೊಡುಗೆಯಾಗಿ ಕೊಟ್ಟಿರೋದು 100 ಜನ್ಮಗಳ ಪುಣ್ಯದ ಫಲ ಅಂತ ಹೆಮ್ಮೆಯಿಂದ ಹೇಳ್ತೀನಪ್ಪ. ನಿಜ ಹೇಳ್ಬೇಕಂದ್ರೆ ನೀನು ಆ ದೇವರು ಕೊಟ್ಟಂತ ಪುಣ್ಯದ ಫಲ ಅಪ್ಪ, ಪುಣ್ಯದ ಫಲ ನೀನು.
ಮಗಳೇ, ನೀನು ಈ ಸಮಾಜದಲ್ಲಿ ಸಾಧಿಸಿ ರಕ್ತ ಸಂಜಾತಿ ಅಂತ ಸಾಧಿಸಿದ್ರೆ ಅಷ್ಟೇ ನನಗೆ ಸಾಕಮ್ಮ.
ತಾಯಿ ಮಮತೆಯನ್ನ ನಾನೇನೋ ಕಂಡವಳಲ್ಲ, ಅದನ್ನ ಕಣ್ಣಿಂದ ಕಾಣಿಸಿ ನನಗೆ ಕೊಟ್ಟವರು ನೀವು ಅಪ್ಪ, ನೀವು. ಚಿಕ್ಕ ಮಗು ತಾಯಿನ ಕಳೆದುಕೊಂಡ ನನ್ನಂತವಳಿಗೆ ಚಂದ್ರನ ತೋರಿಸಿ ತುತ್ತು ಮಾಡಿ ಹಾಲನ್ನ ಉಣಿಸಿದ್ದನ್ನ ನಾನ್ಯಾವತ್ತೂ ಮರೀಲಿಲ್ಲ ಅಪ್ಪ. ಎಂಥದೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ನನ್ನ ಬೆನ್ನೆಲುಬಾಗಿ ನಿಂತಂತವ್ರು ನೀನಪ್ಪ, ನೀನು. ಅಪ್ಪ, ನೋಡ್ತಾ ಇರು, ನನ್ನ ಜನ್ಮಕ್ಕೋಸ್ಕರ ನೀನಿಟ್ಟು ದಾರಿ ದೀಪವಾಗಿ ಬಂದಿದ್ಯಲ್ಲ, ನಿನ್ನ ಜನ್ಮವನ್ನ ಋಣ ತೀರಿಸೋದು ಖಂಡಿತವಾಗೂ ತೀರಿಸ್ತೀನಿ ಅಪ್ಪ, ಖಂಡಿತವಾಗೂ ತೀರಿಸ್ತೀನಿ.
ಮಗಳೇ, ನಮ್ಮ ಮುಂದಿನ ಜೀವನಕ್ಕಾಗಿ ನನ್ನ ಹಳೆಯ ಸ್ನೇಹಿತನ ಭೇಟಿಯಾಗಿ ಬರ್ತೀನಿ. ನೋಡ್ತಾ ಹುಷಾರಾಗಿರಮ್ಮ. ಮಗಳೇ, ಒಂದೇ ಒಂದು ಕ್ಷಣದ ನಿರ್ಲಕ್ಷ್ಯ ಮನುಷ್ಯನ ಬದುಕನ್ನೇ ನಾಶ ಮಾಡಬಹುದು. ನೆನಪಲ್ಲಿಟ್ಕೊಮ್ಮ, ನೆನಪಿನಲ್ಲಿಟ್ಕೊ. ಹೋಗಿ ಬರ್ತೀನಮ್ಮ.
ಸರಿಯಪ್ಪ, ನಿಮ್ಮ ಅನುಭವ ಆಯ್ತಪ್ಪ, ನಿನ್ನ ಅನುಭವವೇ ನನಗೆ ಶ್ರೀರಕ್ಷೆ.
ನೋಡು, ಹುಷಾರಿಯಾಗಿರ್ಬೇಕು.
ಬೇಗ ಹೋಗಿ ಬಂದ್ಬಿಡು. ಆಯ್ತು. ಅರೆ, ಈ ಗೋಡೆ ಮೇಲೆ ಧೂಳು ಹಾಗೆ ಇದೆಯಲ್ಲ, ಇನ್ ಅಪ್ಪ ತಿರುಗಿ ಬಂದ ನೋಡಿದ್ರೆ ಇನ್ ಬೈಸ್ಕೊಳ್ಳೋದು.